ಅಡುಗೆ ಮನೆಯಲ್ಲಿ ಇವುಗಳು ಕೈತಪ್ಪಿ ಬಿದ್ದರೆ ದುರಾದೃಷ್ಟ ತಪ್ಪಿದ್ದಲ್ಲ. ಅಡುಗೆ ಮನೆಯಲ್ಲಿ ನಾವು ಮಾಡುವ ಕೆಲವೊಂದು ತಪ್ಪುಗಳಿಂದ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಅದೇ ಅಡುಗೆ ಮನೆಯಲ್ಲಿ ಕೆಲವೊಂದು ನೀತಿಗಳನ್ನು ಅನುಸರಿಸುವ ಕಾರಣ ಅದೃಷ್ಟ ಕೈ ಹಿಡಿಯುತ್ತೆ. ಅಂಥ ವ್ಯಕ್ತಿಗೆ ಜೀವನದಲ್ಲಿ ಒಳ್ಳೆಯ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ ಕೆಲವೊಂದು ವಸ್ತುಗಳು ಕೈ ತಪ್ಪಿ ಕೆಳಗೆ ಬೀಳೋದು ಸಾಮಾನ್ಯ. ಆದರೆ ಈ ರೀತಿ ಕೆಲವೊಂದು ವಸ್ತುಗಳು ಕೆಳಗೆ ಬೀಳೋದು ಶುಭ ಅಲ್ಲ. ಅಂಥ ಪರಿಸ್ಥಿತಿಯಲ್ಲಿ ವಸ್ತುಗಳು ಕೆಳಗೆ ಬೀಳದಂತೆ ಕಾಳಜಿ ವಹಿಸಬೇಕು. ಹಾಗಾದರೆ ಅಡುಗೆ ಮನೆಯಲ್ಲಿ ಯಾವ ವಸ್ತುಗಳು ಕೆಳಗೆ ಬೀಳಬಾರದು, ಒಂದಿಷ್ಟು ಮಾಹಿತಿ ತಿಳಿಯೋಣ ಬನ್ನಿ. ಅಡುಗೆ ಮನೆಯಲ್ಲಿ ಈ ಮೂರು ವಸ್ತುಗಳು ಕೈತಪ್ಪಿ ಕೆಳಗೆ ಬೀಳಬಾರದು. ಮೊದಲನೆಯದು ಹಾಲು ಚೆಲ್ಲುವುದು. ನಮ್ಮ ಮುಂಜಾನೆ ಆರಂಭ ಆಗೋದು ಅಡುಗೆ ಮನೆಯಲ್ಲಿ ಹಾಲು ಕುದಿಸೋ ಕೆಲಸದಿಂದ. ಕೆಲವೊಮ್ಮೆ ಈ ಥರ ಹಾಲನ್ನು ಕುದಿಸುವಾಗ ಉಕ್ಕಿ ಕೆಳಗೆ ಚೆಲ್ಲೋದು ನಿಶ್ಚಿತ. ಹಾಗಂತ ಈ ಥರ ಚೆಲ್ಲೋದು ಶುಭ ಅಲ್ಲ. ಹಾಲು ಚಂದ್ರನ ಜೊತೆ ಸಂಬಂಧ ಹೊಂದಿದ್ದು ಮನೆ ಯಜಮಾನನ ಜಾತಕದಲ್ಲಿ ಚಂದ್ರನ ದೋಷವನ್ನು ಸೂಚಿಸುತ್ತದೆ ಅದು. ಎರಡನೇ ವಸ್ತು ಸಾಸಿವೆ ಎಣ್ಣೆ. ಸಾಸಿವೆ ಎಣ್ಣೆ ಚೆಲ್ಲೋದು ಸರಿಯಲ್ಲ. ಸನಾತನ ಧರ್ಮದಲ್ಲಿ ಸಾಸಿವೆ ಎಣ್ಣೆಯನ್ನು ಶನಿದೇವನೊಂದಿಗೆ ಸಂಯೋಜಿಸಲಾಗಿದೆ. ಅಡುಗೆ ಮನೆಯಲ್ಲಿ ಸಾಸಿವೆ ಎಣ್ಣೆ ಕೆಳಗೆ ಚೆಲ್ಲೋದು ಮಂಗಳಕರ ಅಲ್ಲ. ಶಾಸ್ತ್ರ ಪ್ರಕಾರ ಮನುಷ್ಯ ಶನಿಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಜೀವನದಲ್ಲಿ ಎದುರಿಸಬೇಕಾಗಬಹುದು. ಇನ್ನು ಮೂರನೇ ವಸ್ತು ಉಪ್ಪು. ಉಪ್ಪು ಚೆಲ್ಲುವುದು ಸರಿಯಲ್ಲ. ಅಡುಗೆ ಮನೆಯಲ್ಲಿ ಉಪ್ಪು ಚೆಲ್ಲುವುದು ಶುಭ ಅಲ್ಲ. ಉಪ್ಪು ಚಂದ್ರ ಮತ್ತು ಶುಕ್ರ ದೇವನ ಪ್ರತಿನಿಧಿ. ಈ ಥರ ಪದೇ ಪದೇ ಚೆಲ್ಲೋದು ಜೀವನದಲ್ಲಿ ಮುಂದೆ ಬರುವ ಸಮಸ್ಯೆಗಳನ್ನು ಸೂಚಿಸುತ್ತದೆ. ವಿಶೇಷವಾಗಿ ಆರ್ಥಿಕ ಸಂಕಷ್ಟಗಳನ್ನು ತೋರಿಸುತ್ತದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮಪರಂಪರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.